ನಮಸ್ಕಾರ, ಮತ್ತೊಮ್ಮೆ infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. BPL ration ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿದೆ. ಇದಲ್ದಿರೆ BPL ಇಂದ APLಗೆ ಅದನ್ನ ವರ್ಗಾವಣೆ ಸಮೇತ ಮಾಡ್ತಾ ಇರುವಂತ ಸರ್ಕಾರ. ದಿನಕ್ಕೊಂದು ಅಪ್ಡೇಟ್ಸ್ಗಳು, ದಿನಕ್ಕೊಂದು ರೂಲ್ಸ್ಗಳು ಸರ್ಕಾರದಿಂದ ಬರ್ತಾ ಇರೋದ್ರಿಂದ ಎಲ್ಲ ಫಲಾನುಭವಿಗಳಿಗೂ ಸಹ ತುಂಬಾನೇ ಕನ್ಫ್ಯೂಷನ್ ಸ್ಟೇಟ್ನ ಕ್ರಿಯೇಟ್ ಮಾಡಿರುವಂತ ಸರ್ಕಾರ. ಕ್ಯಾನ್ಸಲೇಷನ್ ಆಗಿದೆಯಾ ನಮ್ಮ ಕಾರ್ಡು ಅಥವಾ ವರ್ಗಾವಣೆ ಆಗಿದೆಯಾ, ಏನು 5 ಯೋಜನೆಗಳು ಕ್ಯಾನ್ಸಲ್ ಆಗಿದೆಯಾ, ಏನ್ ಕತೆ ಇದು, ಬರೀ ಎಲ್ಲಿ ನೋಡಿದ್ರು BPL APL APL BPL ಅನ್ನೋದೇ ನ್ಯೂಸ್ ಆಗೋಗಿದೆ ಅಂತ ಎಲ್ರಿಗೂ ಒಂದಷ್ಟು ಗೊಂದಲ ಇರುತ್ತಲ್ಲ, ಆ ಗೊಂದಲಕ್ಕೆಲ್ಲಾನು ಈ ವಿಡಿಯೋದಲ್ಲಿ ನಿಮಗೆ ಒಂದಷ್ಟು ಮಾಹಿತಿನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿನಿತ್ಯ rationcard ಏನೇ ಅಪ್ಡೇಟ್ಸ್ ಬಂದರೂ ಸಹ ನಿಮಗೆ ನಾನು ತಿಳಿಸ್ಕೊಡ್ತಾನೆ ಬರ್ತಾ ಇದ್ದೀನಲ್ವಾ. ಸೊ ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಈ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಒಂದೆರಡು ಮಾಹಿತಿನ ನಿಮ್ಮೊಟ್ಟಿಗೆ ಹಂಚ್ಕೋತೀನಿ. ಇವಾಗ BPL ಇಂದ APLಗೆ ವರ್ಗಾವಣೆ ಆಗಿರುವಂಥ ಪಟ್ಟಿ ಅಂಕಿ ಅಂಶಗಳನ್ನ ರಿಲೀಸ್ ಮಾಡಿದ್ದಾರೆ. ಸೊ ಹಾಗಾಗಿ ನಿಮ್ಮ ಕಾರ್ಡು ಕೂಡ ಏನೋ ಆಗಿರ್ಬೋದು, ವರ್ಗಾವಣೆ ಆಗಿರ್ಬೋದು, ಅಥವಾ ಹೇಳಿದ್ರೆ ನಿಮ್ಮ ಕ್ಯಾನ್ಸಲ್ ಆಗಿರ್ಬೋದು, ಏನ್ ಬೇಕಾದ್ರೂ ಆಗಿರ್ಬೋದು. ಸೊ ಸರ್ಕಾರದವರು ಕೊನೆಗೂ ಒಂದು ಸರ್ವೆನ ಮಾಡಿ ಇವಾಗ ಅಂಕಿ ಅಂಶಗಳನ್ನ ರಿಲೀಸ್ ಮಾಡಿದ್ದಾರೆ ಪಟ್ಟಿನ. ಸೊ ಇವಾಗ BPL ಇಂದ APLಗೆ ವರ್ಗಾವಣೆ ಆಗಿರುವಂತ ಎಷ್ಟು ಜನರ ಕಾರ್ಡ್ಗಳು ಯಾವ ಯಾವ ಜಿಲ್ಲೆಯಲ್ಲಿ ಮೇಜರ್ ಆಗಿ ಟಾರ್ಗೆಟ್ ಮಾಡಿ ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾವು ತಿಳ್ಕೊಳ್ತಾ ಹೋಗ್ಬಿಡೋಣ. ನೋಡಿ, BPL ಇಂದ APLಗೆ ವರ್ಗಾಯಿಸಿರುವ ಕಾರ್ಡ್ಗಳ ಸಂಖ್ಯೆ ಅಂತ ಹೇಳ್ಬಿಟ್ಟು ಅಫಿಷಿಯಲ್ ಆಗಿ ರಿಲೀಸ್ ಮಾಡಿದ್ದಾರೆ. ಇದರಲ್ಲಿ ಶಿವಮೊಗ್ಗದಲ್ಲಿ 2346 ಜನರ ಕಾರ್ಡು ವರ್ಗಾವಣೆಯಾಗಿದೆ. ಚಿಕ್ಕಬಳ್ಳಾಪುರದಲ್ಲಿ ನಿಮಗೆ 2201, ಕಲಬುರಗಿಯಲ್ಲಿ 1925, ಮೈಸೂರಲ್ಲಿ 4221, ಹಾಸನದಲ್ಲಿ 3925, ಮಂಡ್ಯದಲ್ಲಿ 2824, ಬಾಗಲಕೋಟೆ 6299, ಬೆಂಗಳೂರು ಗ್ರಾಮಾಂತರ 5973, ವಿಜಯಪುರ 4359, ಚಿಕ್ಕಮಗಳೂರು 9441, ಕೋಲಾರ 6500, ಉಡುಪಿ 6422, ಪಾಪ ತುಂಬ ಇದೆ ಇನ್ನ, ಗದಗಲ್ಲಿ 1119, ಚಾಮರಾಜನಗರ 836, ಉತ್ತರ ಕನ್ನಡದಲ್ಲಿ 315, ಬಳ್ಳಾರಿಯಲ್ಲಿ 1848, ಚಿತ್ರದುರ್ಗದಲ್ಲಿ 1670, ದಾವಣಗೆರೆಯಲ್ಲಿ 1599. ಸೊ ನಿಮಗೆ ಈಗ ಒಂದು ಆವರೇಜ್ ಐಡಿಯಾ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. 31 ಜಿಲ್ಲೆಗಳ ಪಟ್ಟಿನ ಕೊಟ್ಟಿಲ್ಲ ಇವರು. ಮೇಜರ್ ಆಗಿ ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟು ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿದೆ ಅಂತ ಹೇಳಿ. ಇದರಲ್ಲಿ ಹೈಯೆಸ್ಟ್ ಬಂದಿರುವಂಥದ್ದು ಚಿಕ್ಕಮಗಳೂರದ್ದು ಹೈಯೆಸ್ಟ್ rationcardಗಳನ್ನ ವರ್ಗಾವಣೆ ಮಾಡಿದ್ದಾರೆ. BPL ಇಂದ APLಗೆ ವರ್ಗಾವಣೆ ಮಾಡಿದ್ದಾರೆ. ಬರೋಬ್ಬರಿ 9,500 ಕಾರ್ಡ್ಗಳನ್ನ ಕನ್ವರ್ಟ್ ಮಾಡಿದ್ದಾರೆ BPL ಇಂದ APLಗೆ. ಸೊ ಓವರ್ ಆಲ್ ನಾವು ಲೆಕ್ಕ ಹಾಕಿದ್ರು ಇನ್ನೇನಿಲ್ಲ ಅಂತ ಹೇಳಿದ್ರು 1 ಲಕ್ಷ ತನಕ ಬರುತ್ತೆ. ಇಲ್ಲಿ ಸಂಖ್ಯೆಗಳನ್ನ ನಾವು ಜೋಡಿಸಿದ್ರೆ 1 ಲಕ್ಷ ತನಕನೂ ಬರುತ್ತೆ. ಸೊ ಇಷ್ಟು ಜನರ ಕಾರ್ಡು BPL ಇಂದ APLಗೆ ವರ್ಗಾವಣೆ ಆಗಿದೆ. ಇಲ್ಲಿ ನಿಮಗೆ ನಂಬರ್ಸ್ನ ಮಾತ್ರ ಕೌಂಟಿಂಗ್ ರಿಲೀಸ್ ಮಾಡಿದ್ದಾರೆ, ಆದ್ರೆ ಯಾರ್ಯಾರು ಕಾರ್ಡು ಅಂತ ಹೇಳಿ ಸ್ಪೆಸಿಫೈ ಮಾಡಲಿಲ್ಲ ಅಂತ ಹೇಳಿದ್ರೆ, ಇವಾಗ ನನ್ನ rationcard ಏನಾದ್ರು ಕನ್ವರ್ಟ್ ಆಗಿದೆಯಾ ಅಂತ ಹೇಳಿದ್ರೆ ನಾನು ತಿಳ್ಕೊಬೇಕು ಅಂತ ಹೇಳಿದ್ರೆ ರೇಷನ್ ನಂಬರ್ನ ಹಾಕಿ ಚೆಕ್ ಮಾಡ್ಬೋದಲ್ವಾ? ಆ ರೀತಿ ಪಟ್ಟಿನ ಬಿಟ್ಲಿಲ್ಲ ಇವರು. ಯಾರ್ಯಾರ್ದು ಇನ್ ಪರ್ಸನ್ ಯಾರ್ದು ಅಂತ ಹೇಳಿ ಬಿಟ್ಟಿಲ್ಲ. ಬಟ್ ಓವರ್ ಆಲ್ ಜಿಲ್ಲೆಗಳಲ್ಲಿ ಇಷ್ಟು ಕಾರ್ಡ್ಗಳನ್ನ ನಾವು ಕ್ಯಾನ್ಸಲೇಷನ್ ಮಾಡಿದೀವಿ ಅಂತ ಹೇಳಿ ವರದಿನ ಕೊಟ್ಟಿರುವಂತದ್ದು. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಸಹ ಹೆಚ್ಚೆಚ್ಚು ಕನ್ವರ್ಷನ್ ಆಗುತ್ತೆ. ಯಾಕಂದ್ರೆ ಅನರ್ಹ ಯಾರ್ಯಾರು ಇರ್ತೀರಾ ಅಲ್ಲ BPL ಇಂದ, ಅಂತವ್ರನ್ನೆಲ್ಲರನ್ನು APLಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಪ್ರತಿ ರೀತಿಯ ನಿಮ್ಗೆ APLದು BPLದು ತುಂಬಾನೇ ಅಪ್ಡೇಟ್ಸ್ಗಳು ಬರ್ತಾ ಇದೆ. ಸರ್ಕಾರದಿಂದ ಬರ್ತಾ ಇರುವಂತ ಒಂದಷ್ಟು ಮಾಹಿತಿನೂ ಸಮೇತ ನಿಮ್ಮೊಟ್ಟಿಗೆ ನಾನು ಹಂಚ್ಕೋತಾ ಇರ್ತೀನಿ. ದಯವಿಟ್ಟು ಪ್ರತಿನಿತ್ಯ ವಿಡಿಯೋಸ್ನ ಫಾಲೋ ಮಾಡ್ತಾ ಇರಿ. ಮತ್ತೆ ಇನ್ನೊಂದಷ್ಟು ಅಪ್ಡೇಟ್ಸ್ಗಳು rationcard ಬಗ್ಗೆ, ಅರ್ಜಿ ಸಲ್ಲಿಸೋದ್ರ ಬಗ್ಗೆ, ಅಥವಾ ನಿಮಗೆ ಕರೆಕ್ಷನ್ಸ್ಗಳನ್ನ ಮಾಡಿಸ್ಕೊಳ್ಳೋದ್ರ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದೂ ನನ್ನ ಚಾನಲಲ್ಲಿ ವಿಡಿಯೋಸ್ ಬರುತ್ತೆ. ವಿಡಿಯೋಸ್ನ ಫಾಲೋ ಮಾಡ್ತಾ ಇರಿ. ಇವಾಗ ನಾನು ಹೇಳಿದಂಥ ಪಟ್ಟಿ BPL ಇಂದ APLಗೆ ಕನ್ವರ್ಟ್ ಆಗಿರುವಂಥ ಪಟ್ಟಿ, ಇಷ್ಟು ಅಂಕೆಗಳನ್ನ ಸರ್ಕಾರದವರು ರಿಲೀಸ್ ಮಾಡಿದ್ದಾರೆ. ಸೊ ಇಷ್ಟು ಜನದ ಆಗಿದೆ. ಮುಂದಿನ ಜಿಲ್ಲೆಗಳದ್ದು ಸಹ ಪಟ್ಟಿಗಳನ್ನ ಯಾವಾಗ ರಿಲೀಸ್ ಮಾಡ್ತಾರೆ ಅವಾಗ ತಿಳಿಸ್ಕೊಡ್ತೀನಿ. ಸೊ ಅದು ನಿಮ್ಮದು ಆಗಿರ್ಬೋದು ಅಥವಾ ಈ ನಿಮ್ಮ ಫ್ರೆಂಡ್ಸ್ದಾಗಿರ್ಬೋದು, ನಿಮ್ಮ ಫ್ಯಾಮಿಲಿದಾಗಿರ್ಬೋದು, ಎಷ್ಟೊಂದು ಜನದ್ದು ಈ ಥರ ಕನ್ವರ್ಟ್ ಮಾಡಿದ್ದಾರೆ. ಸೊ ಮುಂದಿನ ವಿಡಿಯೋಸ್ಗಳಿಗಾಗಿ ಕಾಯ್ತಾ ಇರಿ. ಸರ್ಕಾರದವ್ರು ಏನೇ ಅಪ್ಡೇಟ್ಸ್ ಕೊಟ್ಟರು ನಿಮಗೆ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಇದೇ ರೀತಿ ನೋಡ್ತಾ ಇರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.